ಚಾ ತತಾರ್ವೋ ಚಾ ಇಟ್ಟನಿ, ಹಾಲ್ ತರಕ್ ಹೋಗ್ಯಾನ, ಬಂದಿನ್ ಸೋಸ್ ಕೊಡ್ತಾನಿ. ನೋಡಿಕಿನ್ನ ಎಂದು ಹಾಲು ಕೊಂಡ್ ತಿಂದಿಲ್ಲ ನಾವು. ಆ ಮನ್ಯಾನ ಹಾಲು, ಮನ್ಯಾನ ಮೊಸರು, ತುಪ್ಪ, ಬೆಣ್ಣೆ ತಿಂದರ ಈ ಸ್ವಸ್ಥರ ಕಾಲಕ್ಕ ಮಾರಕ್ ತಂದ್ ತಿನ್ನೋದ್ ಬಂತ್ ನೋಡ್ ಗತಿ. ಒಂದ್ ಆಕಳ ಕಟ್ಟಿದ್ರ ಮನ್ಯಾಗ ಉಣ್ಣ ಹುಡುಗರು ಆ ಚಂದಗೆ ಹೈನಾ ಉಂಡು ಬೆಳಿತಾವ್ ಮಕ್ಳು. ತಗ ಆಕತಿ ಎರಡು ಮಂದಿ ಗಂಡ ಹೆಂಡತಿಗೆ. ಮತ್ತ ಹಾಲು ಹಿಂಡ್ಬೇಕು, ಸಗಣಿ ಕಸ ಹೊಡಿಬೇಕು, ಹುಲ್ ತರ್ಬೇಕು, ಮೇಸ್ಕೊಂಡ್ ಬರ್ಬೇಕು. ಮತ್ತ ಪಾಪ ತ್ರಾಸ ಆಕತಿ ಎರಡು ಮಂದಿಗೆ.
ಅಲ್ಲ, ಹೊಲ್ದಾಂದು ಚಂದಿಗೆ ಪೀಕ್ ಬಂದ್ರ ಕಟ್ಟಬೋದು ಆಕಳಾನ, ಏನ್ ದೊಡ್ಡದಲ್ಲ. ಹಾ, ಎಲ್ಲಾ ಕೊಂಡ ಹಾಕಿದ್ರ ಏನ್ ಉಳಿತೈತ ಅದ್ರಾಗ? ಅದ್ರ ಬದ್ಲಿ ತಣ್ಣಗ ಹಾಲು ಮೊಸರು ತಗೊಂಡ ಮಾರಾಕ್ ತಿನ್ನೋದ್ ಸುಖ ಅಂದ್ರ ನಮ್ಮವ್ವ ತಿಳ್ಕೊಳ್ಳೋದೇ ಇಲ್ಲ ಹೇಳಿದ್ದ.
ಪೂಜಾ ಆತನ ಇಲ್ಲಪ್ಪ?
ಪೂಜ್ ಮಾಡೇನ್ ಬೇಯವ್ವ.
ತಡಿ, ಹಾಲ್ ತರಕ ಅಂತ ನಿನ್ ಹೆಂಡತಿ ಚಾ ಕುಡ್ದ ಹೋಗುವಂತಿ. ಆಕೆಂತ್ರ ನಿನ್ ಹೊಟ್ಟಿ ನೆತ್ತಿ ನೋಡುದಿಲ್ಲ.
ಹಂಗೇನಿಲ್ ಬಿಡ್ಬೆ, ಹಾಲ್ ತರಾಕ ನಾನ ಕಳ್ಸೇನಿ, ಬಂದಿಂದ ಚಾ ಕೊಡ್ತೇನೆ ಅಂದಾಳ, ಅದಕ್ಕ ನಿಂತನ್ ನಾನು. ಇಲ್ಲಂದ್ರ ಹೊಕ್ಕಿದ್ದೆ ಇಷ್ಟೊತ್ತಿಗೆ.
ಹೌದೌದು, ಹೊಟ್ಟಿ ನೆತ್ತಿ ನೋಡ್ಲಾರ್ದಕ್ಕ ಎರಡು ಮಂದಿ ಬಣ್ಣದ ಹಳ್ಳಾಗ್ಯಾರ. ಮುಂಜಾನೆ ಹೆಂಗ್ ಹೋಗಿರ್ತಿ ಹಂಗ ಬಾರಯ್ಯಪ್ಪ ನೆಟ್ಟು ಹೊಳ್ಳಿ. ಹಾ, ಏನು ಕಣ್ಣು ಕೆಂಪ್ ಮಾಡ್ಕೊಂಡ್ ಬರ್ತೀಯಲ್ಲ ರಾತ್ರಿ?
ಅಯ್ಯ ಇಲ್ ಬಿಡ್ಬೆ, ಅವು ಗಾಡಿ ಮೇಲೆ ರಾತ್ರಿ ಬರ್ತೇವಲ್ಲ, ಲೈಟಿನ ಹುಳ ಬೇ ಕಣ್ಣಾಗ ಹೊಕ್ಕಾವ.
ಬಾಡ್ಕೋ ನೀನ, ದಿನಾ ಕಣ್ಣಾಗ ಹೊಕ್ಕಿದ್ದ ಹುಳ.
ಅಲ್ಲ, ನಮ್ಮವ್ ನೋಡಿದ್ರ ನಾ ಬರೋದ್ರಾಗ ಮಕ್ಕೊಂಡಿರ್ತಾಳ, ಯಾವಾಗ ಲಕ್ಷ್ಯ ಕೊಟ್ಟು ನನ್ನ ಕಣ್ಣು ನೋಡಿದ್ದಾಳ?
ಅಲ್ಲಲ್ಲ, ನಿನಗೇನ್ ಅರಿಗೈತಿ? ಹಾ, ಏನ್ ತೆದ ಮಕ್ಕಳದಾರ, ಎದಕ್ ಕುಡಿದು ಬರ್ತಿ ಅಂತ ನಾ ಅಂತಾನೆ.
ಏ ಇಲ್ ಬಿಡ್ಬೆ, ನನಗ ಒಟ್ಟು ಮೊನ್ನೆ ಧೂಳ ಕಟ್ಟಾಡ್ತೇನಲ್ಲ, ಇನ್ಫೆಕ್ಷನ್ ಆಗಿ ಗಂಟ್ಲ ಹಂಗ ಕೊರ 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 ಕೆರೆಯದ, ಕೊಸ್ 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 ಕೆಮ್ಮು ಬರೋದು ರಾತ್ರಿ ಎಲ್ಲ. ಅದಕ್ಕ ನನ್ನ ಗೆಳೆಯ ಏನಂದ, ಒಂದ್ ಔಷಧ ಕೊಡ್ತೇನಪ್ಪ, ದಿನಾ ಒಟ್ಟು ರಾತ್ರಿ ಕುಡಿ, ಕೆಮ್ಮ ಹೇಳಾಕ್ ಹೆಸರಿಲ್ದಂಗ ಹೊಕ್ಕತಿ ಅಂದ.
ಯಾವ ಬಾಡ್ಕೋ ಹೇಳ್ದವ, ಅವನ ಮೈಯೊಳ ಉಳ್ಳೆ ಹೊಡಿಬೇಕ. ಹಿಂಗ ದಿನಾ ಕುಡ್ದು ಬರಾಕತ್ತಿ ಅಂದ್ರ ಕೆಮ್ಮ ಹೇಳಕ್ ಹೆಸರಿಲ್ದಂಗ ಹೋಗಂಗಲ್ಲ, ನೀನ ಹೆಸರಿಲ್ದಂಗ ಮ್ಯಾಕ ಹೊಕ್ಕಿದಿ, ವಿಚಾರ ಮಾಡ.
ನಿನ್ನ ಬಾಯಾಗ ಚಲೋ ಮಾತ ಇರಂಗಿಲ್ಲ, ಬರೇ ಇಂತ ಅಡ್ನಾಡಿ ಮಾತ.
ಮತ್ತ ಗಂಡ ಅಡ್ನಾಡಿ ದಾರಿ ಹಿಡಿದ್ರ ಅಡ್ನಾಡಿ ಮಾತ ಬರ್ತಾವ, ಚಲೋ ದಾರಿ ಹಿಡಿ ಚಂದನ ಮಾತ್ ಬರ್ತಾವ. ಈ ಕೆರ ಅದಾಳವ ಬಾ ಎನ್ನದು ಬಗದಾಳಾಗೈತ್ ನೋಡದು. ಅಲ್ಲ, ಕನ್ನೆ ಸಿಕ್ಕಿಲ್ಪ, ಇನ್ನ ಮಕ್ಕಳಾಗಿಲ್ಲ ಅಂದ್ರ ಚಿಂತಿ ಮಾಡಿ ಕುಡಿಬೇಕ. ಎಲ್ಲ ನೆಟ್ಟಗ ಸಾಯ ಸುದ್ದ ಕೊಟ್ಟಾನ ದೇವ್ರ, ನಿನಗೇನ್ ಚಿಂತೆ ಐತಿ ಕುಡಿದು ಬರಾಕ?
ನಿನಗೇನ್ ಕಡಿಮೆ ಆಗೈತಿ? ಅಡವ್ಯಾಗ ಹೊಲ, ಊರಾಗ ಮನಿ, ಎರಡ್ ಮಕ್ಕಳು ಕೊಟ್ಟೇನಿ ಮುತ್ತು ರತ್ನದಂತಾವ, ಮತ್ತೇನ್ ಅರಿ ಆಗೈತಿ? ಹಾ, ಇಷ್ಟ ಇಟ್ಕೊಂಡ ನನಗ ಮಾತಾಡ್ತೀಯ?
ಅಯ್ಯ ಬಾರಿ ಬಿಡು, ಊರಾಗಿಲ್ಲದ ಕೊಟ್ಟಿ ನನಗೆ ಎರಡು ಮಕ್ಕಳನ್ನ ಯಾರ ಕೊಟ್ಟರ ಜಗತ್ನಾಗ.
ನನಗ ನಿಮ್ ಕೂಟ ಮಾತಾಡಕ ಟೈಮ್ ಇಲ್ಲ. ಏನ ಇವತ್ತ ಒಂದು ಎತ್ತಿನ ವ್ಯವಹಾರ ಮಾಡಿಸ್ಬೇಕ, ಹೊಕ್ಕನ್ ನಾನು ನನ್ ದುಡ್ಮಿ ಹಾಳು ಮಾಡ್ಕೊಂತ.
ಆ ತಡಿ, ಚಾ ಸೋಸಾಕತ್ತೇನ್, ಕುಡ್ದ ಹೋಗ.
ನೀವ ಇಬ್ರು ಕುಡೀರಿ, ನನಗೇನು ಬೇಡ, ಹೊಕ್ಕನ್ ನಾನು.
ಅಯ್ಯ ಬಾರ, ಒಟ್ಟು ಸುಡ ಚಾ ಕುಡ್ದು ಹೋಗ.
ಪಲ್ ತಗೋರ್ಬೇ, ಮತ್ ಹೊರಗ್ ಕುಡ್ದ ಕುಡಿತೀನಿ ನಾನು, ನೀವಿಬ್ಳಾರು ಕುಡೀರಿ, ಮೊದ್ಲ ಬಾಳ ಟೈಮ್ ಆಗೈತಿ.
ಅಲ್ಲ, ಹುಡುಗ ವಟ ವಟ ಹಚ್ಚಿ ಚಾ ಕುಡಿದಂಗ್ ಮಾಡಿದೆಲ್ಲ. ಅಯ್ಯ, ಅವೇನು ಉಪವಾಸ ಇರ್ತಾನ? ಮಂದಿ ದನ ದೇವರ್ ಮಾಡ್ಸಕ್ ಹೋಕ್ಕನ. ಗೌಡ್ರ ನೀವು ಕುಡ್ರಿ ಚಾ, ನಾ ಕುಡ್ರಿ ಚಾ ಅಂತ ಹೇಳಿ ಒಂದ್ ಇಪ್ಪತ್ ಕಪ್ ಚಾ ಕುಡಿತಾನ ದಿನಕ್ಕ. ಹೋಲ್ ಬಿಡ, ಮನ್ಯಾಗಿಂದ ಒಂದ್ ತಪ್ಪೇರ್ ತಪ್ಪು ಹೊಲ್ದಕ. ಅಷ್ಟ ಅಲ್ದ ಮತ್ತ ರಾತ್ರಿ ಬರಬ್ಬರಿ ಎಣ್ಣಿನೂ ಕುಡಿಸೇ ಕಳಿಸ್ತಾರ. ಒಂದ್ ಕಪ್ ಚಾ ಕುಡಿಲಿಕ್ರ ಏನ್ ಫರಕ್ ಬೀಳಂಗಿಲ್ಲ. ಅದು ಕುಡಿಯೋದಕ್ಕೂ ಈಕಿ ಮಾಡೋದಕ್ಕೂ ಯವ್ವ ಎರಡಕ್ಕೂ ಹೊಂದಿ ಬಿಟ್ಟತ್ ನೋಡ್ ಬರಬ್ಬರಿ. ಬರೇ ಮಗನ ಮೇಲ್ಗಡ್ತಾಳ. ಒಂದಿನ ರಾತ್ರಿ ಎದ್ದು ಕುಡಿದು ಬಂದಾಗ ಒಂದ್ ಚಪಕ ತಗೊಂಡ್ ಬಾರ್ಸಿದ್ರ ಇನ್ನೊಮ್ ಕುಡ್ದಾನ ಅವ. ವಯಸ್ಸು ಹೊಂಟೈತಿ, ಬುದ್ಧಿನ ಬೆಳಿವಲ್ದ. ನಮ್ದ ಏನೈತಿ ಎಲ್ಲಾ ಈಕಿದ ನಡಿಸ್ಬಿಟ್ಟಾಳ ಮನ್ಯಾಗ ಕಾರ್ಬಾರ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ ಬಂದ್ ತಡೀರೇಣವ. ಬಂತ್ ನೋಡ ಯವ್ವ, ಇದಂತ್ರು ಬಿಡಾಡಿ ಯವ್ವ, ತಟ್ಟ್ಯಾಗ ನಿಂದ್ರಂಗಿಲ್ಲ, ಬುಟ್ಟ್ಯಾಗ ನಿಂದ್ರಂಗಿಲ್ಲ ಯವ್ವ. ಇದು ಇವ್ರತ್ತಿ ಗಟ್ಟಿ ಇದನ್ನ ಹಿಡಿಯಾಕ. ನೋಡಿ ಮುದುಕಿ ಡಾನ ಇಲ್ಲೇ ಕುಂತಾಳ ಯವ್ವ, ಹೆಚ್ಚಿನ ಉರ್ತಾವಳೆ ಯವ್ವ ಇದು ಮುದುಕಿದ. ಲಕ್ಷ್ಮಕ್ಕಂತ ತಡ್ಕೊಂಡಾಳ, ನನ್ನ ಕೈಯಾಗಾಗಿದ್ರ ಬರಬ್ಬರಿ ಬುದ್ಧಿ ಕಲಿಸ್ತಿದ್ನಿ. ರೇಣಿ, ಯಾಕ ಮುಂಜಾನೆದ್ದು ವಾರೆ ಬಗ್ಸಿಲ್ಲನ? ನಮ್ಮನಿಗೆ ಬಂದಿಯಲ್ಲ ದೌಡು ಓಡಿ. ಏನಂದಿಬೆ ವಾರೆ ಬಗ್ಸ? ಎಲ್ಲ ನಮ್ಮ ಅತ್ತಿ ಮಾಡ್ತಾಳ, ನಾ ಏನು ಮಾಡೋದಿಲ್ಲ. ಅಯ್ಯ ಹಡಿಬಿಟ್ಟಿ, ನಿನಗೇನ್ ಧಾಡೆ ನೀನ? ಹರೇದಕ್ಕಾಗಿ ಮನಿ ವಾರೆ ಮಾಡೋದು ಬಿಟ್ಟು ಸಾಕತ್ ಕೆಟ್ಟಿದ್ದ ಅತ್ತಿ ಗಚ್ಚಿ ಏನ ಮನಿ ವಾರೆ ಮಾಡಾಕ? ಮತ್ತೇನು ಬೇ, ಎಲ್ಲ ವಾರೆ ಮಾಡಿದ್ರ ಬಾಯಿ ಮುಚ್ಕೊಂಡು ಕುಂದ್ರದ್ ಗೊತ್ತಿಲ್ಲ. ನೀ ಕುಂತಿಯಲ್ಲಿ ಹಿಂಗ್ ಕುಂದ್ರಾಕ್ ದಾಡೇನ ನಮ್ಮ ಅತ್ತಿಗೆ? ಹಾ, ಒಗಾತಿಲ್ಲ ಒಚ್ಚಕಾರಿಲ್ಲ ಅಂತೇಳಿ ಆಚಾರ ಹೇಳಕತ್ಲ, ಅದಕ್ಕ ಎಲ್ಲ ವಾರೆ ಮಾಡೋದ್ ಬಿಟ್ಬಿಟ್ಟೇನ್ ಮನೆ ಅಂದ. ಕೊಜ್ಜ ಊರ್ ಕೊಜ್ಜ ಅತ್ತಿ ಅದಕ್ಕೆ ಒಂದ್ ಮಾತಂತಾಳ, ಏನಾತಂದ್ರ ತಾಯಿ ಸ್ಥಾನದಾಗ ಇರ್ತಾಳ ಇಲ್ಲ? ತಾಯಿ ಸ್ಥಾನದಾಗ ಅತ್ತಿಗಳ ಸತ್ರು ಸಾಧ್ಯ ಇಲ್ಲ. ಆ ಅದ ನಮ್ಮವ್ವ ಆರಾಮಿಲ್ಲ ಅಂದ್ರ ಮರ ಮರ ಮರಿಗೆ ಕುಂತಲ್ಲೇ ಏನ್ರ ಸುಡೋದ್ ಮಾಡಿ ಉಣಿಸ್ತತಿ. ಈಕೆವಾಗ ಮಾಡ್ಬೇಕ ಯವ್ವ, ಒಂದ್ ಕಪ್ ಚಾ ಬೆಟ್ಟಾಗೋದಿಲ್ಲ ಹೊಲದಿಂದ ಬಂದ್ ಕೂಡ್ಲೆ. ಅಯ್ಯ ಬೆಂಡ್ಲಿ, ಸಗತ್ ಕೆಟ್ಟ ಮುದುಕಿ ಕೈಲೆ ಚಾ ಮಾಡಿಸ್ಕೊಂಡ್ ಕುಡಿಯಕ್ಕೆ ನೀನ. ಅದ ಮಗಳು ತವ್ರ ಮನಿ ಬಂದಾಗ ನೋಡ್ಬೇಕ, ಸಗತ್ ಕೆಟ್ಟಿದ್ದ ಮೈಯಾಗ ಎಲ್ಲಿಂದ ಬಂದಿರ್ತತನ ಎನರ್ಜಿಟಿಕ್. ಯವ್ವ, ಈಗಿನ ಬೆಂಗ್ಳೂರ ಅದಾರವ, ಅತ್ತಿ ಬೇಡ ಮಾವ ಬೇಡ ನಾದ್ನ್ಯಾರ್ ಬೇಡ ನೋಡು, ಗಂಡೊಬ್ಬ ಇದ್ರ ಸಾಕ. ಈಗಿನ ಬಿಳೆ ತಲಿ ಮುದುಕ್ಯಾರ ಅದಾರವ ಹೇಳ್ತಾನಿ, ಮಗ ಬೇಡ ಸಸಿ ಬೇಡ ಮೊಮ್ಮಕ್ಕಳಂತ್ರು ಮೊದ್ಲು ಬೇಡ, ಬರೇ ಮಗಳು ಹಳೆ ಇದ್ರ ಸಾಕು ನೋಡು. ಅಯ್ಯ ಬೆಂಡ್ಲಿ, ಅವ್ರೇನ್ ದಿನ ಬಂದಿರ್ತಾರನ? ಯಾವಾಗಾರ ಎರಡ್ ದಿನ ಇದ್ ಹೊಕ್ಕಾರ. ಅವ್ರ ಹದಿನೈದು ದಿನ ಇದ್ರು ನಿಮ್ ಕಣ್ಣಿಗೆ ಎರಡ ದಿನ ಬೇದ. ಹೋಗ್ಲಿ ಬಿಡು, ಎರಡ ದಿನ ಇದ್ದಾರಂತ ಇಟ್ಕೋ. ಎರಡ್ ದಿನಕ್ಕ ಹುಗ್ಗಿ ಹೋಳ್ಗಿ ಬಜಿ ವಡಿ ಇಡ್ಲಿ ಒಂದ್ ನಮನಿ ಎರಡ್ ನಮನಿ ಎಲ್ಲಾ ತರಾನು ಮಾಡಿಸಿ ತಿನ್ನಿಸಿ ಕಳಿಸ್ತೀರಿ. ಅದ ಸ್ವಸ್ತ್ಯಾರ ಏನಾರ ಒಂದ್ ಎರಡ್ ಸೊಟ್ಟ ಮರಿ ಬಜಿ ಮಾಡ್ಕೊಂಡ್ರ ಏಯ ಹೇಳೋರಿಲ್ಲ ಕೇಳೋರಿಲ್ಲ, ಎಟ್ ಹೊಕ್ಕತಿ ಏನು ಲೆಕ್ಕಿಲ್ಲ ಬಾಕಿಲ್ಲ ಅಂತ ಹೇಳಿ ಬಾಗಲ್ದಾಗ ಕುಂತು ಊರ್ ಮಂದಿ ಕೇಳಂಗ ಒದ್ರಾಡ್ತೀರಿ. ಯವ್ವ, ಈ ಬೆಂಡ್ಲಿ ಬಾಯಿಗೆ ಯಾರ ಹತ್ಯಾರ ಯವ್ವ? ಅದಕ್ಕ ಅವ್ರ ಅತ್ತಿ ಈಕಿನ ಕುಂದರ್ಸಿ ಮಾಡೋದ ಮತ್ ಮನಿ ಕೆಲ್ಸನ. ಯಾ ಜಲಂದ ಪುಣ್ಯ ಮಾಡಿದ್ನೆ ಏನ ಈ ಬೆಂಡ್ಲಿ ಅಂತ ಸಸಿ ಕೂಡಿಲ್ಲ ಪುಣ್ಯಕ್ಕ. ಯವ್ವ, ನಿನ್ನ ಕೊಜ್ಜನಂತ ಬಾಯಿಗೆ ಯಾರ ಹತ್ಯಾರ ಯವ್ವ? ಹೋಗು, ನಿಮ್ ಲಕ್ಷ್ಮಕ್ಕ ಒಳಗದಾಳ ನೋಡು. ಅಯ್ಯ, ನೀವೇನ್ ಕಡಿಮೆ? ಹರೆ ವಯಸ್ಸಿನಾಗು ನೀವು ಹಿಂಗ ಹರಿಯಾಡಿರ್ತೀರಿ. ಈಗ ಎಲ್ಲ ಎಣ್ಣಿ ಮುಗ್ದತಿ, ಅದಕ್ಕೆ ಹಿಂಗ್ ಕುಂತೀರಿ ಬಿಳೆ ತಲೆ ಇಟ್ಕೊಂಡು. ಅಯ್ಯ ಬಗ್ಗು, ನೀನು ತಿಂಗಳಿಗೊಮ್ಮೆ ಅದನ್ನ ಕಲರ್ ಹಚ್ಚೋದ್ ಬಿಡಕ್ಕೆ ನನಕ್ಕಿಂತ ಬೆಳ್ಳಗಕ್ಕತಿ. ಅದಕ್ಕ ತಿಂಗಳಿಗೊಮ್ಮೆ ತಲೆಗೆ ಕಲರ್ ಹಚ್ತೇವೆ. ಹಿಂದಾಗಡ್ಸೆ ಓಟು ತಲೆ ನಿನ್ನಂಗ ಬೆಳ್ಳಗಾಗಿ ನಿನ್ನಂತದ ಕುದ್ಲಿಗೇಡಿ ಗುಣ ಬಂದ್ಗಿಂದಿತ್ತಂತ ಹೇಳಿ.
ಯವ್ವ ಏನ್ ಬೆಂಡ್ಲೆ ಯವ್ವ, ಮಾತಿಗ್ ಮಾತು ಉತ್ತರ ಕೊಡ್ತಾಳ. ಹಾ, ಒಂದೀಟು ಹಿಂಜರಿಯಂಗಿಲ್ಲ. ಏನ್ ಕರ್ಮ ಮಾಡೈತೆ ಏನ ಇವ್ರ ಅತ್ತಿ? ಯವ್ವ ಮುದುಕಿ ಬಾಯ್ ತೆಗೆದು ಹವು ಹರಿಯತಿ, ಬಾಯ್ ಬಿಡ ಸಾಕಿದ್ರ ಕೂಟ ಮಾತ. ಲಕ್ಷ್ಮಕ್ಕ ಬರ್ಲೇ ರೇಣವ, ಒಂದಿಟ್ಟು ಮಾತಾಡ್ದಿತ್ತ ಲಕ್ಷ್ಮಕ್ಕ. ಯವ್ವ ಈ ಬೆಂಡ್ಲಿದ ಗೆಳತನ ಬಿಡಿಸ್ಬೇಕ. ನನ್ನ ಸೊಸಿಗೆ ಹಿಂದಾಗಡೆ ಈಕಿ ಚಾಳಿನ ಕಲ್ಸಾಳ. ಏನಂತ ಹೇಳ ಹೇಳ್ತಿದ್ನೇ ಲಕ್ಷ್ಮಕ್ಕ, ನಿಮ್ಮತ್ತಿ ಮುದುಗಳ್ಳಿ ಇಲ್ಲೇ ಕುಂತತಿ. ಯವ್ವ ಏನ್ ಬಾಯ ಯವ್ವ ಅದ್ರದ ಹಂಗ ಬಿಡ್ಲೇ ರೇಣಿ, ಏನ್ ಮಾಡೋದು ಬಿಡುಗಡೆನ ಇಲ್ಲ. ನನ್ನ ಕೈಯಾಗಾಗಿದ್ರ ಬರಬ್ಬರಿನ ಮಾಡ್ತಿದ್ನೆ ಲಕ್ಷ್ಮಕ್ಕ. ಚಸ್ಮಾ ಹಾಕೊಂಡು ಮುತ್ತಿನ ಸರ ಹಾಕೊಂಡು ಟಿಕ್ ಟಾಕ್ ಆಗಿ ಕುಂದ್ರುದು ಹೇಳ್ತಿದ್ನಿಕ್ಕಿಗೆ. ಏನ್ ಹೇಳೋದು ಏನ್ ಕೇಳೋದ್ಲೇ ರೇಣಿ, ದಿಕ್ಕ ತೋರ್ದಂಗಾಗೈತಿ. ಅಲ್ಲ ನೋಡು ಚಿಕ್ಕನಿ ಅಡಿಕೆಗಳ ತಲೆಯನ್ ಕೂದ್ಲ ಇಟ್ಟು ವಯಸ್ಸಾದ್ರೂ ಉದ್ರಿಲ್ಲ. ಜಡಿ ನೋಡಿದ್ಯಾ ಅಂದ್ರ ಮೆಟ್ಟಗೈತಿ. ತಲೆ ಅನ್ನೋದು ನುಣು ನುಣು ಅಂತತಿ ನೋಡಿದ್ಯಾ, ಬಾಚ್ಕೊಂಡು ಎಷ್ಟು ಟಿಕ್ ಟಾಕ್ ಆಗಿ ಕುಂತಾಳ. ನೀ ನೋಡ ಯವ್ವ ಸಸಿಯಾಗಿ ಎತ್ತಾಗ ಒಂದ್ ತುರ್ಬ ಹಾಕೊಂಡು ಇರ್ತಿದಿ. ಇದು ಮುದುಕಿದ ಚೈನಿ ನೋಡಿದ್ರದ ಏನ ಮುದುಕಿ ಜಡಿ ಟಿಕ್ ಟಾಕ್ ಅಂತಾಳ ಬೆಂಡ್ಲಿ, ನಂದ ಮಾತಾಡಕತ್ತಾಳ ಏನ? ಅಲ್ಲ ರೇಣಿ, ಇಲ್ಲಿ ಏನು ಮಾತಾಡೋದು ಬೇಡ. ಪಾರವ್ರತ್ತಿ ಊರ್ಗ್ ಹೋಗ್ಯಾಳ, ಅಕ್ಕಿ ಮನಿ ಕಡೆನ ಬರ್ತೇನಂತ. ಮಧ್ಯಾಹ್ನದಾಗ ಹೊರೆ ಮುಗಿಸ್ಕೊಂಡು ಉಷ್ಟ್ರು ಅಲ್ಲೇ ಕೂಡನ ಮಾತಾಡೋಣ ಜಲ್ ಬಿಟ್ಟು. ಇಲ್ಲಿ ನೋಡ್ತೀಯ ನಮ್ಮತ್ತಿ ನಿನ್ನ ನೋಡಕತ್ತಾಳ ಯಾವತ್ತಾತ. ಹೂನ ಲಕ್ಷ್ಮಕ್ಕ ಅಡ್ಡ ತಿಡ್ಡಿ ಮಾತಾಡಿದ್ಲು, ನಾನು ಅಡ್ಡ ತಿಡ್ಡಿ ಉತ್ತರನ ಕೊಟ್ಟೇನಿ. ಬರೇ ಮಾತ್ ಇಂತಾವ ನೋಡ್ಲಿ, ಬರೇ ಅಡ್ಡ. ಹೇಯ್ ಏನ ಬರೇ ಮಾತಾದ್ವಲ್ ನೀನು? ಚಾ ಬರ್ತತಾನ ಏನಿಲ್ಲ? ಅಯ್ಯ ಚಾ ಸೊಸಾಕತ್ತಿದ್ದೆ, ರೇಣು ಬಂದ್ ಕರೆದ್ಲಲ್ಲ ಮರ್ತ ಬಿಟ್ ನೋಡು. ಆಕಿಗೇನ ಮಾಡಾಕ ಕೆಲಸ ಇಲ್ಲ ಬಗಸಿಲ್ಲ ಮನ್ಯಾಗ. ಏನ ಮಂದಿ ಹೊರೇನ ಅಡುಗೆಡಿ ಮಾಡಕಿಕಿ, ಹೋಗೋ ಚಾ ಸೋಸ್ಕೊಂಬಾ. ನೋಡ್ ಲಕ್ಷ್ಮಕ್ಕಕಿನ ನನಗೇನ ಕೆಲಸ ಬಗಸಿಲ್ಲ ಅಂತ, ಈಕಿಗೇನ ಮೈ ತುಂಬ ತುಂಬ್ಯಾವ ಕೆಲಸ. ಗನ ತಿರ್ಸಾಟಿ ಮೂಳೈತಿದ ನಿಮ್ಮ ಅತ್ತಿ, ಎದಕ್ ಬರಕ್ಕೆ ಐಕಿ? ಹೋಗ್ಲಿ ಬಿಡ್ಲೆ ರೇಣಿ, ಎಲ್ಲಿದು ತಲೆ ಕೆಡ್ಸ್ಕೊಂಡು ಹುಚ್ಚರಾಗಬೇಕಾದಿತ್ತ. ಕುಂದ್ರ ಚಾ ಮಾಡ್ಕೊಂಡ್ ಬರ್ತಾನಿ. ಬೇಡ ಯವ್ವ ಚಾಗಿ, ಆ ನಾ ಬಂದಿದ್ ನೋಡೆ ನಿಮ್ಮ ಅತ್ತಿಗೆ ಹೊಟ್ಯಾಗ ಬುಗು ಬುಗು ಉರಿಯಾಕತ್ತತಿ. ಮತ್ತ ಚಾ ಕೊಟ್ಟೆ ಅಂದ್ರ ಆಕಿ ಹೊಟ್ಯಾಗ ಖಾರನ ಕಲಸ್ದಂಗ ಆಕತಿ. ಯಾಕ ಉರಿದ್ರ ಉರಿಸ್ಕೋವಲ್ಲಕ್ಕ, ತಡಿ ಒಂದ್ ಕಪ್ ಚಾ ಕುಡ್ದು ಹೋಗಿ ಏನಾಗಂಗಿಲ್ಲ. ಒಲ್ವಾ ಲಕ್ಷ್ಮಕ್ಕ, ಅದು ದುರು ದುರು ನೋಡೋದ್ ನೋಡಿದ್ರೆ ಹಿಂದಗಡೆ ಚಾ ಕಾಲ್ದುಳಿಯದಿತ್ತ ಇವ ನನಗ. ಮರೇ ವಲ್ಲೆ, ನೀ ವಾರೇ ಮುಗಿಸ್ಕೊ ಬಡ ಬಡ ಬಾ ಪಾರಕ್ಕನ ಮನಿಗೆ. ಹ್ಮ್ ಆತ್ ತಗೋ, ಇನ್ನೊಂದ್ ತಾಸಿಗೆ ಮುಗಿತೈತ್ ವಾರೇವು, ಬರ್ತಾನೆ ಬರ್ತಾನ ತಗೋ ಲಕ್ಷ್ಮಕ್ಕ. ಏನ ಹೇಳ್ಬೇಕಂದೆ? ಏನ್ ಹೇಳ್ಬೇಕಂದಿ ಲಕ್ಷ್ಮಕ್ಕ? ಮನಿ ದೆವ್ವ ಆಗೈತ್ವಾ ನಿಮ್ದು, ವಾರಕ್ಕೊಮ್ಮೆ ಕಲ್ ಒರಸ, ಹಿಂದಗಡೆ ಮಾಡಿ ಮಾಡಿ ಕೈ ಕಾಲ್ ಕಳ್ಕೊಂಡು ಕುಂತಿದಿ. ಊರ್ ಬ್ಯಾಂಡ್ಲಿಕ್ಕಿ ಮನಿ ದೆವ್ವ ಆಗೈತಂತ ನೋಡ ಈಗ ಬಗ್ಗಾಣಿಗೆ. ಹಾ ದುರ್ಗ ಆಗೈತ್ ಮನಿ ಅನ್ನೋದು, ಕಲ್ ಒರ್ಸೋದು ಹೇಳಕತ್ತಾಳಿಕಿ. ಹೌದ್ಲೇವಾ ರೇಣಿ, ನನಗೂ ಹಂಗ ಅನ್ಸೇತಿ. ಏನ್ ದಿನ ವರ್ಷಕ್ ಏನ್ ಇರ್ತತಿ? ಹುಡ್ರರ ಮುಂಜಾನೆ ಹೋದ್ರ ಒಮ್ಮಿಕ್ಲೆ ಸಂಜೆಕ್ ಬರ್ತಾವ. ಇರೋದೊಂದು ನಮ್ಮ ಅತ್ತೆಂದು ನಾವೊಂದು, ಯಾರ್ಯಾರು ಇರಂಗಿಲ್ಲ. ಇನ್ ಮೇಲೆ ಹಂಗ ಮಾಡ್ತೇನಿ, ವಾರಕ್ಕೊಮ್ಮೆ ಕಲ್ ಒರೆಸ್ತಾನಿ. ಹಂಗ ಮಾಡ್ ಲಕ್ಷ್ಮಕ್ಕ, ಕಟ್ಟಿ ಮೇಲೆ ಧೂಳ್ ಕುಂತಂದ್ರ ಕುಂದ್ರವ್ರಿಗೆ ಎಲ್ಲಾರ್ಗಿ ಬಿಸಿ ಬಡಿತೈತಿ. ಆತ್ ತಗೋ ಲಕ್ಷ್ಮಕ್ಕ, ನಾನು ಒಗ್ಯಾಣ ಮಾಡ್ಬೇಕ. ಹೆಚ್ಚಿನ ರೇಣಿ ನಮ್ಮ ಅತ್ತಿಗೆ ಗುಳಿಗೆ ಹೋಗೋದ್ ಹೋದ್ ನೋಡು ಬರಬ್ಬರಿ. ಅಜ್ಜ ಮೂಳಿ ನನಗ ಅನ್ನಕತ್ತಾಳ ಕಟ್ಟಿ ಮೇಲೆ ಕುಂತಿದ್ದಕ್ಕ. ನಿನಗೇನ ಚಾ ಸೋಸಾಕ ಮೂರ್ತ ತಗಸ್ಕೊಂಡ್ ಬರ್ಲೇನ ಹೋಗಿ? ಇಲ್ ತಡ್ರಿ, ಕುದ್ದತಿ ಸೋಸ್ಕೊಂಡ್ ಬಂದ ಬಿಡ್ತಾನಿ. ಈ ರೇಣಿ ಕೂಟ ಮಾತಾಡಿ ಮಾತಾಡಿ ತಲಿ ಹೊಡ್ಯಾಕತ್ ನೋಡು. ಚಾ ಕುಡುದು ಒಟ್ಟೊತ್ತು ಮಕ್ಕೊಂಡ್ರ ಎಲ್ಲಾ ಬರಬ್ಬರಿ ಆಕೇತ್ ನೋಡು. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಸ್ನೇಹಿತರ, ನಮ್ಮ ಈ ವಿಡಿಯೋ ನೋಡಿ ದಯವಿಟ್ಟು ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಈ ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ನಿಮಗೆ ಏನು ಅನಿಸ್ತ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ.
ಯಾರ್ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ನಿಮ್ಗೆ ಯಾವ ತರ ವಿಡಿಯೋ ಬೇಕು, ನೀವು ಯಾವ ತರ ವಿಡಿಯೋ ನೋಡಕ್ಕೆ ಅಪೇಕ್ಷೆ ಮಾಡ್ತೀರ ಅನ್ನೋದು ಒಂದು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ರಿ. ನಾವು ಅದೇ ತರ ವಿಡಿಯೋ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಕಮೆಂಟ್ ಮಾಡಿದಂತ ನನ್ನೆಲ್ಲ ಸ್ನೇಹಿತರಿಗೂ ಹೃದಯಪೂರ್ವಕ ವಂದನೆಗಳು.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.